ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ vlog ಏನಂದರೆ, ನಾನು ಹಾಸ್ಪಿಟಲಲ್ಲಿ chekap ಇತ್ತು, ಸೊ ಅದಕ್ಕೆ ನಾನು ಹೊರಟಿದ್ದೀನಿ. ಆಲ್ರೆಡಿ ನಾನು ರೆಡಿಯಾಗಿ ಬೀಗ ಹಾಕ್ಕೊಳ್ತಾ ಇದ್ದೀನಿ ಮನೆಗೆ. ನನ್ನ ಮಗ ಎಲ್ಲಿ ಅಂತ ಕೇಳ್ತೀರಾ? ಆಲ್ರೆಡಿ ಅವನ್ನ ರೆಡಿ ಮಾಡಿಬಿಟ್ಟು ನಾನು ಕೆಳಗಡೆ ಓನರ್ ಮನೆಗೆ ಕಳಿಸಿದ್ದೆ. ಇಲ್ಲ ಇಲ್ಲ ಅಂದಿದ್ರೆ ಅವ್ನು ರೆಡಿಯಾಗಿ ಬಿಡ್ತಾ ಇರಲಿಲ್ಲ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ನನ್ನ ಮಗಂದೇ ಆಟಗಳು ಅದೆಲ್ಲ, ಸುಮ್ಮನೆ ಸೌಂಡ್ ಮಾಡ್ತಾನೆ ಇರ್ತಾನೆ. ಬನ್ನಿ, ಆಟೋ ಬುಕ್ ಮಾಡಿದ್ದೆ. ನನ್ನ ಮಗ ಏನು ಮಾಡ್ತಿದ್ದಾನೆ ಅಂತ ನೋಡೋಣ. ಅವನನ್ನು ಕರ್ಕೊಂಡು ಆಟೋ ಆಲ್ರೆಡಿ ಬಂದಿತ್ತು. ಆಟೋಗೆ ವೆಯ್ಟ್ ಮಾಡ್ತಾಯಿದ್ರು ನಮ್ಮನ್ನು. ಮಗನ ಕರ್ಕೊಂಡ್ಬಿಟ್ಟು ಆಟೋಗೆ ಹೋಗೋಣ. ನೋಡಿ ಏನು ಮಾಡ್ತಾವನೆ ಕುತ್ಕೊಂಡಲ್ಲಿ. ಕೆಳಗಡೆ ಓನರ್ ಮನೆ ಇದ್ದರೆ ಬೇರೆ ಏನು ಬೇಡ ಅವನಿಗೆ, ಆಟ ಆಡ್ಕೊಂಡು ಇದ್ಬಿಡ್ತಾನೆ. ಬಂದ ನೋಡಿ ಚೋಟು, ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾನೆ ನೋಡಿ. ಎಲ್ಲಿಗಾದ್ರೂ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದರೆ ಫಸ್ಟ್ ನಿಂತಿರ್ತಾನೆ, ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟು. ನೋಡಿ ಶೂಸು ಹಾಕ್ಕೊಂಡಿಲ್ಲ, ಹಂಗೆ ಓಡ್ತಾವನೆ ಆಟೋ ನೋಡಿಬಿಟ್ಟು. ಹೋಗಿ ಆ ಕಡೆ ನಿಂತ್ಕೊಂಡ. ನಾನು ಬ್ಯಾಗೆಲ್ಲ ಒಳಗಡೆ ಇಟ್ಟೆ, ಬಾರೋ ಈ ಕಡೆ ಅಂತ ಕರೆದೆ, ಬಂದ. ಹೇಳ್ಕೊಂಬಂದು ಸೀದಾ ಆಟೋದಲ್ಲಿ ಕೂರಿಸ್ದೆ. ಫುಲ್ಲು ಖುಷಿಯಾಗ್ಬಿಟ್ಟು ನನ್ನ ಆರಾಮಾಗಿ ಕುತ್ಕೊಂಡು, ಫುಲ್ಲು ಆರಾಮಾಗಿ ಕುತ್ಕೊಂಡು ಖುಷಿಯಾಗಿದ್ದ. ಆಟೋ ಮುಂದೆ ಹೊರಡ್ತು. ಹಾಸ್ಪಿಟಲ್ಗೆ ಹೋಗೋಣ ಬನ್ನಿ. ಕಳ್ಳ ಎಷ್ಟು ನೀಟಾಗಿ ಕುತ್ಕೊಂಡಿದ್ದಾನೆ ನೋಡಿ ಸೈಲೆಂಟಾಗಿ. ಅದೇ ಮನೇಲಿ ಸೈಲೆಂಟಾಗಿರು ಅಂದರೆ ಇರಲ್ಲ, ಎಲ್ಲಿಗಾದ್ರೂ ಕರ್ಕೊಂಡು ಹೋಗ್ಬೇಕು ಅಂದರೆ ಸೈಲೆಂಟಾಗಿ ಇರ್ತಾನೆ. ಆದರೂ ಯಪ್ಪ ಟ್ರಾಫಿಕ್ ಸಖತ್ತಿತ್ತು, ಚೆನ್ನಾಗಿ ವೆಹಿಕಲ್ಸ್ ಓಡಾಡ್ತಾಯಿದ್ವು. ಹೆಂಗೋ ಬನ್ನಿ ಹಾಸ್ಪಿಟಲಿಗೆ ಫಸ್ಟ್ ರೀಚ್ ಆಗೋಣ, ಆಮೇಲೆ ನೋಡೋಣ. ಆಮೇಲೆ ಆಟೋ ಅಂಕಲು ಸ್ವಲ್ಪ ಆಟೋಗೆ ಪೆಟ್ರೋಲ್ ಖಾಲಿಯಾಗಿತ್ತು, ಸೊ ಅದಕ್ಕೆ ನಾವು ಹಾಕಿಸ್ಕೊಳ್ತೀನಿ ಅಮ್ಮ ಅಂತ ಅಂದರು. ಸೊ ಅದಕ್ಕೆ ಹಾಕಿಸ್ಕೊಳ್ತಾರೆ ಅಂತ ನಿಂತ್ಕೊಂಡಿತ್ತು ಆಟೋ. ನನ್ನ ಮಗನೂ ನಿಂತ್ಕೊಂಡು ಆಟ ಆಡ್ತಿದ್ದ. ನೋಡಿದೆ, ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣ್ತಿದ್ದ ಅವತ್ತು. ಫುಲ್ಲು ಇನೋಸೆಂಟ್ ಇನ್ನೋಸೆಂಟಾಗಿ ಕಾಣ್ತಾ ಇದ್ದಾನೆ ನೋಡಿ, ಫುಲ್ಲು ಸ್ಟೈಲಾಗಿ ನಿಂತ್ಕೊಂಡು ಆಟೋದಲ್ಲಿ. ಹಾಗೆ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಆದರೂ ಸಖತ್ ಟ್ರಾಫಿಕಪ್ಪ ನೋಡಿ, ಇಲ್ಲಿಂದನೇ ಟ್ರಾಫಿಕ್, ಫುಲ್ಲು ಟ್ರಾಫಿಕ್ ಇತ್ತು. ಅದರಲ್ಲೇ ಹೆಂಗೆ ಹೆಂಗೋ ಮಾಡಿಕೊಂಡು ಟೈಮ್ ಬೇರೆ ಆಗಿಬಿಟ್ಟಿತ್ತು. ಎರಡು ಗಂಟೆಗೆ ಅಪಾಯಿಂಟ್ಮೆಂಟ್ ಇತ್ತು, ಆಲ್ರೆಡಿ ಅಲ್ಲೇ ಎರಡು ಗಂಟೆ ಆಗಿಬಿಟ್ಟಿತ್ತು. ಮಧ್ಯಾಹ್ನ ಎರಡು ಗಂಟೆಗೆ ಬರೋಕ್ಕೆ ಹೇಳಿದರು. ನೋಡೋಣ ಬನ್ನಿ ಏನಾಗುತ್ತೆ. ಅಪ್ಪ, ಈ ಬೆಂಗಳೂರಲ್ಲಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗೋಷ್ಟರಲ್ಲಿ ಸುಸ್ತಾಗ್ಬಿಡುತ್ತೆ. ಆರಾಮ್ಸಾಗೆ ಊರಿಗೆ ಬರ್ಬೋದು ದೂರ ದೂರ. ಮನೆಯಿಂದ ಹಾಸ್ಪಿಟಲಿಗೆ ರೀಚ್ ಆಗೋಷ್ಟರಲ್ಲಿ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೆ. ಕೊನೆಗೂ ಹಾಸ್ಪಿಟಲ್ ಮುಖ ಕಾಣ್ತು. ಹಾಸ್ ಇದೇ ಹಾಸ್ಪಿಟಲ್ ನಾನು ಕನ್ಸಲ್ಟ್ ಮಾಡ್ತಾ ಇರೋದು. ಚೆನ್ನಾಗಿದೆ, ಒಳ್ಳೆ ಫೆಸಿಲಿಟೀಸ್ ಇದೆ. ನೋಡಿ ಸಾಹೇಬರು ಆಟೋ ಇಳಿ ಅಂದರೆ ಇಳೀತಾ ಇರಲಿಲ್ಲ.
ಸ್ವಲ್ಪ ಆಟೋಗೆ ದುಡ್ಡು ಕೊಟ್ಟಿದ್ದೆ, ಚೇಂಜ್ ಇಲ್ಲ ಅಂತಂದರು. ಹಾಗಾಗಿ ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿದ್ದೆ, ಅವ್ರು ಬರ್ತಾಯಿದ್ರು, ವೆಯ್ಟ್ ಮಾಡಿದೆ. ಕೊನೆಗೂ ದುಡ್ಡು ಕೊಟ್ಬಿಟ್ಟು ನಮ್ಮ ಮನೆಯವ್ರು ಬಂದ ತಕ್ಷಣ ಅವ್ರ ಮೇಲೆ ಹತ್ಕೊಂಡು ಕೂತ್ಕೊಂಡ್ಬಿಟ್ಟ. ಅವರಿದ್ದರೆ ಸಾಕಪ್ಪ, ಅವನಿಗೆ ಏನು ಬೇಡ, ನನಗಂತೂ ಮೇಂಟೈನ್ ಮಾಡೋಕ್ಕಾಗಲ್ಲ ಅವ್ನು ಇಟ್ಕೊಂಡು, ಎಲ್ಲೂ ಹೊರಗಡೆ ಕರ್ಕೊಂಡು ಸುತ್ತಕ್ಕಾಗಲ್ಲ, ಎತ್ಕೋ ಎತ್ಕೋ ಅಂತಾನೆ. ಕೊನೆಗೂ ಹಾಸ್ಪಿಟಲ್ ಒಳಗೆ ಬಂದ್ವಿ. ಫುಲ್ಲು ಅಣ್ಣ ಫುಲ್ಲು ಖುಷಿ, ಅವರಪ್ಪ ಸ್ವಲ್ಪ ಮುಂದೆ ಇದನ್ನು ಲಾಡಿನ ಸರಿ ಮಾಡ್ತವ್ರೆ, ಅವನಿಗೆ ಖುಷಿ ತಡಿಯೋಕ್ಕಾಗ್ತಿರ್ಲಿಲ್ಲ ಹಾಸ್ಪಿಟಲಲ್ಲಿ ಆಟ ಆಡೋಕ್ಕೆ. ಹಾಗೆ ಮುಂದಕ್ಕೆ ಹೋದ್ವಿ. ಆಮೇಲೆ ನೋಡಿ ಹಿಂಗೆ ಆಟ ಆಡ್ತಾನೆ ಹಾಸ್ಪಿಟಲಲ್ಲಿ. ನಾನು ರಿಪೋರ್ಟ್ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಬಂದೆ. ನೋಡಿ ನೋಡಿ ಅವನು ಔಟ್ ಅವ್ನು ಅವನ ಆಟಗಳು ನೋಡಿ, ಅಲ್ಲಿ ಇಲ್ಲಿ ನೋಡೋದು, ಗಿಡಿ ಗಿಡಿ ಓಡೋಗೋದೇ ಮಾಡ್ತಾವನೆ ಅವ್ರ ಅಪ್ಪನ ಜೊತೆ. ಅವ್ರ ಅಪ್ಪಂಗಂತೂ ಹಿಡಿಯೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ನಾನು ಅವನ್ನ ಎಲ್ಲೂ ಒಂಟಿಯಾಗಿ ಹೊರಗಡೆ ಕರ್ಕೊಂಡು ಹೋಗಲ್ಲ, ತುಂಬ ತೀಟೆ ಮಾಡ್ತಾನೆ, ಇಟ್ಕೊಳ್ಳೋಕ್ಕಾಗಲ್ಲ. ಕೊನೆಗೂ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋಣ ಅಂತ ರಿಪೋರ್ಟೆಲ್ಲ ಕಲೆಕ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿಬಿಟ್ಟು ಏನಂದರು ಅಂತ ಹೇಳ್ತೀನಿ, ಬನ್ನಿ. ಡಾಕ್ಟ್ರನ್ನ ಮೀಟ್ ಮಾಡಿಬಿಟ್ಟು ಎಲ್ಲ ಏನೇನು ಅಂತೆಲ್ಲ ತಿಳ್ಕೊಂಡ್ಬಿಟ್ಟು ಆಮೇಲೆ ನಾವು ಮನೆ ಕಡೆ ಹೊರಡೋಣ ಅಂತ ಹೊರಟ್ವಿ. ಆಮೇಲೆ ನೆನಪಾಯಿತು ಚೀಕುಗೆ ಶಾಪಿಂಗ್ ಮಾಡಬೇಕು ಅಂತ. ನಮ್ಮ ಮನೆಯವರು ಓಕೆ ಅಂದರು, ಇಲ್ಲೇ ನಿಲ್ಲಿಸಿದ್ರು ಹಾಸ್ಪಿಟಲ್ ಮುಂದೆ, ಬೈಕ್ ತೊಗೊಂಬರ್ತೀನಿ ಅಂತ ಹೋಗ್ತಾ ಇದ್ದಾರೆ ನೋಡಿ. ಫೈನಲಿ ಬಂದರು. ನನ್ನ ಮಗನ ನಾನು ಹಿಂಗೆ ಇಟ್ಕೊಂಡು ನಿಂತ್ಕೊಂಡಿದ್ದೆ, ಅವ್ರು ಬೈಕ್ ತೊಗೊಂಡು ಬರೋಕ್ಕೆ ಹೋದರು. ಬೈಕ್ ಬಂತು, ಹತ್ಕೊಂಡ್ವಿ. ಇಲ್ಲೇ ಜಯನಗರ್ ಫೋರ್ತ್ ಫಿಫ್ತ್ ಬ್ಲ್ಯಾಕಲ್ಲಿ ಅಲ್ವಾ ಇರೋದು, ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ತಾಯಿದ್ರು. ನಾನು ತೊಗೊಂಡಿದ್ದೀನಿ, ಬಟ್ ಮಗುಗೆ ತೊಗೊಂಡಿರಲಿಲ್ಲ. ಸೊ ಅದಕ್ಕೆ ಹೊರಟಿದ್ದೀವಿ, ತೊಗೊಂಡು ಶಾಪಿಂಗ್ ಮಾಡಿ ಶಾಪಿಂಗ್ ಮಾಡೋಣ. ಅಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲ ಅಂತಂದರೆ ಆಮೇಲೆ ಮನೆಗೆ ಬಂದು ಏನೇನು ತೊಗೊಂಡೆ ಅಂತ ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ, ಓಕೆನಾ? ಇವಾಗ ಹೊರಡೋಣ ಬನ್ನಿ. ನಮ್ಮ ಈ ಪರಿಸರ ಎಷ್ಟು ಚೆನ್ನಾಗಿದೆ ನೋಡಿ. ಅಷ್ಟು ಬಿಸಿಲಿದ್ರೂ ಕೂಡ ಅಷ್ಟು ಮರ ಇರೋದಕ್ಕೆ ಗಾಳಿ, ತಣ್ಣ ಗಾಳಿ, ಬಿಸಿಲಿಂದ ನಮ್ಮನ್ನು ಕಾಪಾಡೋಕ್ಕೆ ನೆರಳು ಎಲ್ಲ ಸಿಗ್ತಾ ಇದೆ. ಅದೇ ನಾವು ಈ ಮರಗಳನ್ನೆಲ್ಲ ಕಡಿದ್ಬಿಟ್ಟು ಈಗ ಈಗಿನ ಜನ್ರೇಷನಲ್ಲಿ ಬರೇ ಬಿಲ್ಡಿಂಗ್ ಅಂತೆ ಅದಂತೆ ಇದಂತೆ ಅಂತ ಮರಗಳನ್ನೆಲ್ಲ ನಾಶ ಮಾಡ್ತಾ ಇದ್ದೀವಿ. ಸುಮ್ಮನೆ ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ ಎಲ್ಲ. ಈ ಥರ ಎಲ್ಲ ಕಡೆನೂ ಈ ಥರ ಇದ್ದರೆ ಎಷ್ಟು ಚೆನ್ನಾಗಿರುತ್ತಲ್ವ. ಬೆಂಗಳೂರಲ್ಲಿ ಈ ಥರ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಫೈನಲಿ ಬಂತು. ನಮ್ಮ ಮನೆಯವರು ಬೈಕ್ ನಿಲ್ಲಿಸಿ ಬರ್ತೀನಿ ಅಂತ ಇಳಿಸ್ಬಿಟ್ಟು ಹೋದರು. ನನ್ನ ಮಗ ಬೈಕಿಂದ ಇಳಿಯೋಕೆ ರೆಡಿ ಇರಲಿಲ್ಲ. ಹಾಗೆ ಅವನಿಗೆ ಶಾಪಿಂಗ್ ಮಾಡ್ತಾಯಿದ್ದೀವಿ ನೋಡಿ. ಹಾಗೆ ನನ್ನ ಮಗಂಗೆ ನೈಟ್ ಪ್ಯಾಂಟ್ಗಳು ಬೇಕಿತ್ತು, ಸೊ ಅದಕ್ಕೆ ನೋಡ್ತಾ ಇದ್ದೀವಿ ನೋಡಿ ಹೆಂಗೆ ನಿಂತವನೆ. ಸ್ವಲ್ಪ ಕೆಳಗೆ ಬಿಟ್ಟರೆ ಸ್ವಲ್ಪ ಹೊತ್ತು ನಿಂತ್ಕೊಳಲ್ಲಪ್ಪ, ಸರಿಯಾಗಿ ಓಡಾಡಿಸ್ತಾನೆ ನೋಡಿ. ಶಾಪಿಂಗು ಏನೇನು ಅಂತ ತೋರಿಸ್ತಾ ಇದ್ದೀನಿ. ನಾನೇನು ತೊಗೊಂಡ್ಲಿಲ್ಲ, ಏನು ಪರ್ಚೇಸ್ ಮಾಡಲಿಲ್ಲ, ಬಟ್ ತೋರಿಸ್ತಾ ಇದ್ದೀನಿ.
ಚೆನ್ನಾಗಿತ್ತು, ಕಾಸ್ಟ್ಲಿ ಅಂತ ಏನು ಅನ್ನಿಸ್ಲಿಲ್ಲ, ಆದರೂ ಒಂದೊಂದು ಕಡೆ ಕಾಸ್ಟ್ಲಿ ಹೇಳಿದ್ರು. ಫೈನಲಿ ನಾನು ಹೋಟೆಲ್ಗೆ ಬಂದ್ವಿ. ಶಾಪಿಂಗ್ ಮುಗಿಸ್ಕೊಂಡು ಊಟ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಮನೆಗೆ ಹೋಗಿ ಮಾಡೋತ್ತಷ್ಟಿಗೆ ಟೈಮ್ ಆಗಿಬಿಡುತ್ತೆ. ಅಲ್ಲಿ ಆಲ್ರೆಡಿ ಟೈಮ್ ಆಗಿತ್ತು, three o'clock four o'clock ಆಗಿತ್ತು. ಸೊ ಅದಕ್ಕೆ ಊಟಕ್ಕೆ ಹೋಗೋಣ ಅಂತ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಮೇಲಿತ್ತು, ಫಸ್ಟ್ ಫ್ಲೋರ್ ಇತ್ತು. ನಮ್ಮ ಮನೆಯವ್ರು ಲಿಫ್ಟಲ್ಲಿ ಬಾ ಅಂತ ಅಂದರು. ಆದರೂ ಪರವಾಗಿಲ್ಲ ಬಿಡು, ಫಸ್ಟ್ ಫ್ಲೋರಲ್ಲ ಅಂತ ಹತ್ಕೊಂಡು ಹೊರಟೆ. ಚೆನ್ನಾಗಿತ್ತು ಹೋಟೆಲ್ಲು, ನೋಡೋಕ್ಕೆ ಪೀಸ್ಫುಲ್ಲಾಗಿತ್ತು. ವೆಜ್ಗೆ ಹೋಗಿದ್ವಿ, ನಾನ್ ವೆಜ್ಗೇನು ಹೋಗಿರಲಿಲ್ಲ. ಮೊನ್ನೆ ತಾನೇ ತಿಂದಿದ್ವಲ್ಲ, ಹಾಗಾಗಿ ವೆಜ್ಗೆ ಹೋದ್ವಿ. ಇದೇ ಹೋಟೆಲ್ಲು. ಫುಲ್ ಮೀಲ್ಸು, ವೆಜ್ ಊಟ, ರೊಟ್ಟಿ ಮತ್ತು ಇದು ಚೆನ್ನಾಗಿತ್ತು. ಊಟ ಮಾತ್ರ ಆರಾಮ್ಸೆ ತಿನ್ಬೋದು ನೋಡಿ, ಅಷ್ಟು ಚೆನ್ನಾಗಿತ್ತು. ನನ್ನ ಮಗಂಗೆ ಫುಲ್ಲು ಖುಷಿ. ನಮ್ಮ ಮನೆಯವ್ರು ನೀರು ಕೊಟ್ಟರು, ನೀರು ಕುಡಿ ಅಂತ, ಕುಡಿಸು ಮಗುಗೆ ಅಂತ. ನನಗೆ ಕುಡಿ ಅಂದರು, ಬಟ್ ನನ್ನ ಮಗಂಗೆ ಕುಡಿಸ್ದೆ ನಾನು. ನೋಡಿ, ಬಾಯಲ್ಲಿ ನೀರು ಬರುತ್ತಲ್ವ ಈ ಥರ ಊಟ ನೋಡಿದ್ರೆ. ಪಕ್ಕಾ ಲಿಂಗಾಯತ್ ಮಾಡಿರೋ ಊಟ ಥರನೇ ಇತ್ತು, ಸಖತ್ತಾಗಿತ್ತು ಊಟ ಮಾತ್ರ. ಒಳ್ಳೆ ಊಟ ತಿನ್ಕೊಂಡೆ. ಬೆಂಗಳೂರಲ್ಲಿ ಇಷ್ಟು ದಿವಸಕ್ಕೆ ವೆಜ್ ಊಟ ಚೆನ್ನಾಗಿ ಸಿಕ್ ತಿಂದಿರೋದು ಅಂದರೆ ಇದೇ ನನಗಿಷ್ಟ ಆಗಿದ್ದು. ಚೆನ್ನಾಗಿತ್ತು ಊಟ. ಒಬ್ಬಟ್ಟು ನೋಡಿದ್ರೆ ಯಾರಿಗೆ ಬರಲ್ಲ ಬಾಯಲ್ಲಿ ನೀರು ಅಲ್ವಾ? ನಮ್ಮ ಮನೆಯವ್ರು ಊಟ ಮಾಡ್ತಾಯಿದ್ರು. ಹಾಗೆ ಊಟ ಎಲ್ಲ ಮಾಡ್ತಾನೆ ಕ್ಯಾಪ್ಚರ್ ಮಾಡಿಕೊಂಡೆ. ನನ್ನ ಮಗಂಗೆ ಫುಲ್ಲು ಖುಷಿಯಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಹೊರಟ್ವಿ. ನಾನು ಆಟೋ ಬುಕ್ ಮಾಡು ಅಂದ್ರೆ ನಮ್ಮ ಮನೆಯವ್ರು ಬಿಟ್ಟು ಬರ್ತೀನಿ ಅಂದರು. ಇನ್ನೇನು ಅವ್ರಿಗೆ ಡ್ಯೂಟಿ ಟೈಮ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ನಾನು ಆಟೋದಲ್ಲೇ ಹೋಗ್ತೀನಿ ಅಂತ ಆಟೋ ಬುಕ್ ಮಾಡಿಕೊಂಡು ಮನೆ ಕಡೆ ಹೊರಟೆ. ಹೊರಟೆ. ನನ್ನ ಮಗಂಗೆ ಆಲ್ರೆಡಿ ನಿದ್ದೆ ಬಂದ್ಬಿಟ್ಟಿತ್ತು, ಸಣ್ಣಕ್ಕಾಗ್ಬಿಟ್ಟಿತ್ತು ಕಣ್ಣೆಲ್ಲ. ಅವನು ಸರಿಯಾಗಿ ಊಟನೂ ಮಾಡಲಿಲ್ಲ. ಹೊರಟ್ವಿ ಮನೆ ಕಡೆ. ಮನೆಗೆ ರೀಚ್ ಆಗೋಷ್ಟರಲ್ಲಿ ನನ್ನ ಮಗ ಚೀಕು ಮಲಗಿಬಿಟ್ಟಿದ್ದ. ಎತ್ಕೊಂಡೇ ಮಲ್ಕೊಂಡಿದ್ದ, ಹಂಗೆ ಪಿಳಿ ಪಿಳಿ ಕಣ್ಣು ಬಿಡ್ತಾವ್ ನೋಡಿ. ಫೈನಲಿ ಆಟೋದವ್ರು ನಮ್ಮನ್ನು ಇಳಿಸ್ಬಿಟ್ಟು ಆಟೋ ತೊಗೊಂಡು ಹೊರಟರು. ನನ್ನ ಮಗನ ಆಂಟಿ ಕರ್ಕೊಂಡು ಒಳಗೆ ಮಲಗಿಸ್ಕೊಂಡ್ರು. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವ್ಲಾಗ್ಸ್ ವೀಡಿಯೋಸ್ ಮಾಡಲಿಕ್ಕೆ ನನಗೆ ಪ್ರೋತ್ಸಾಹ ನೀಡಿ. Thank you.